ಇವ ಹಾಲಿಗೆ ಎಪ್ಪಾಕ್ನೆ ಇವ ಮತ್ತು ನಾ ಹಾಲು ಕೆಟ್ಟೋತಾವ. ಹಾಲಿಗೆ ಎಪ್ಪಾಕ್ಬೇಕು, ಕಸ ಹೊಡಿಬೇಕು, ನಾ ಮುಸುರದ ಮುಸುರು ತಿಕ್ಕಬೇಕು. ತೆಗೆದ ಜಗ್ಗಿ ಐತಿ. ಈಕೆ ಬೇರೆ ಐದುವರೆಗೆ ಹೇಳ್ಯಾಳ. ಫಸ್ಟ್ ಅದು ಮಾಡ್ಕೊಂತ ಇದು ಎಕಡೆಗೋಯ್ತಾನ ನಮ್ಮದು ಕುಡ್ಕದು, ಇನ್ನೂ ಬರಲಿಲ್ಲ ನೋಡು ಮನೆ ಕಡೆಗೆ.
ಮುದಕ್ಕೆ, ಏ ಮುದಕ್ಕೆ,
ಬಂದ ನೋಡವ್ವ ಯವ್ವ. ಈಗ ಏನು ಮಾಡ್ತಾನೋ, ಏನು ನಾಟಕ ತೆಗಿತಾನೋ ಒಂದು ಗೊತ್ತಾಗವಲ್ತು. ಇಲ್ಲೇ ಇದೀನಿ, ಬಾ ಅಡಿಗೆ ಮನೆಗೆ.
ಅಡಿಗೆ ಮನೆಗೆ ಏನು ಮಾಡಕತ್ತಿದ್ದಿ ಇಟೊತ್ತಿಗೆ? ಇಟೊತ್ತಿಗೆ ಅಡಿಗೆ ಮಾಡಿಬಿಡ್ತೀಯನ? ಇಲ್ಲಿ ಬಾ, ಹೊರಕ್ಕೆ ಬಾ.
ನಾನು ಹಾಲಿಗೆ ಎಪ್ಪಾಕತ್ತೀನಿ, ನೀನ ಒಳಗೆ ಬಾ. ಏನ ಅಂತ ಎಂತಕ ಮಾತಾಡೋದವ, ಬಾ ಇಲ್ಲಿ. ತಯಾರಾಗಿ ಅಲ್ಲೇ ನಿಂತ್ಕೋಬೇಡ ಬಾಗ್ಲಾಗ, ಬಾ ಒಳಗೆ ಬಾ.
ಏನು ಹೇಳಿಂದ? ನಾನು ಹೇಳಿದ್ದು ಕೇಳಲ್ಲ ನೀನು. ನೂರು ರೂಪಾಯಿ ಕೊಡು ಫಸ್ಟ್ ನನಗೆ, ಚಾ ಕುಡಿಯೋಕೆ ಹೊಂಟೀನಿ.
ಹಾ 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 ಗಮಾಲಿ, ಯಾರನ್ನ ಮೂರುವರೆ ನಾಲ್ಕು ಗಂಟೆಗೆ ಚಹಾ ಕುಡಿಯೋ ಮಾರೆಲ್ಲ ಮುಸಿಡಿಯಲ್ಲ. ನಿನ್ನ ಮುಖ ನೋಡ್ಕೆ ಫಸ್ಟ್ ಚಹಾ ಕುಡಿಯೋದು. ಎಂತಾದ್ರೂ ಬಿಟ್ಟು ಬಿಟ್ಟಿದ್ದೆ ನೀನು. ನನ್ನ ಕಲ ರಗ್ಗಡಾಗಿ ಹೋಗ್ಬಿಟ್ಟೈತೆ ನನಗೆ. ಯಾವಾಗ ನೋಡು ಮುಂಜಾನೆ ಚಾನೆ ತನ್ನ ರೊಕ್ಕ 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 ಅಂತ.
ಈಗ ಕೊಡ್ತೇನಿಲ್ಲ ನನಗೆ ರೊಕ್ಕ ಬೇಕು ಈಗ, ನೂರು ರೂಪಾಯಿ ಕೊಡು ಅಷ್ಟೇ.
ಈ ಒಳಕಂದೆ ಬಾ ನೀನು, ಮಾತಾಡೋದವ.
ಏನು ಹೇಳಿಂದ? ತಂಡಿಡ್ದೈತೆ, ಫಸ್ಟ್ ರೊಕ್ಕ ಕೊಡು ನನಗೆ, ಚಾ ಕುಡಿಯೋಕೆ ಹೊಂಟೀನಿ.
ತಿಂಡಿ ನಿನಗೆ ಸರ ಕುಡ್ದು ತಿಳಿದೋಗೈತಾನ? ರೊಕ್ಕ ಬೇಕಂತ ರೊಕ್ಕ ದುಡ್ದು ಇಟ್ಟು ಬಿಟ್ಟಿದ್ದಲ್ಲ, ಕೊಡ್ತೀನಿ ಬಾ. ಇಲ್ಲ ನಂತಕ ಚೇಂಜೇ ಇಲ್ಲ, ಸಾವಿರ ರೂಪಾಯಿ ನೋಟ್ ಐತಿ.
ತಾ, ನಾನು ಮುಡ್ಸ್ಕೊಂಬರ್ತೀನಿ. ನನಗೆ ಬೇಕಂದ್ರೆ ಬೇಕು ನೋಡು.
ಇಲ್ಲ ಅಂತ ಹೇಳಿದ್ರೆ ಅರ್ಥ ಆಗಲ್ಲ, ನೀ ಎಲ್ಲಿಂದ ತರಲಿ?
ಈಗ ಕೊಡ್ತಿದ್ದೇನು ತಲೆ ಡೋಲ್ ಕೂತಲ್ಲಿ ಹೇಳು ನಿಂದು. ಫಸ್ಟ್ ರೊಕ್ಕ ತಾ ನಂದು, ನನಗೆ ಬೇಕಂದ್ರೆ ಬೇಕು.
ಕೊಡ್ತದ, ಅಳಬೇಡ. ಫಸ್ಟು ನಾನು ಹೇಳೋ ಮಾತು ಕೇಳು.
ಅಂಥದ್ದೇನೈತಪ್ಪ ಮಾತಾಡೋದು? ಇಷ್ಟು ಡೀಪಾಗಿ ಯೋಚನೆ ಮಾಡಕತ್ತಿದ್ದಿ ಹೇಳಕ್ಕ? ಏನಾರು ಕೆಚ್ಚಾಕಿದ್ಯಾನ?
ಹಾಂ, ಹಾಕಿ ನಿಂದು ಹೊಲ ಮನೆ ಮಾರ್ಕೊಂಡು ಹೊಂಟೀನಿ ನಾನು, ಬಾ.
ಹೋಲ್ ಬಿಡು, ನನ್ನ ಹೊಲ ಮನೆ ನೀನು ನಾನು ಸೈನ್ ಹಾಕಿದ್ರೆ ನಿನಗೆ ಬರ್ತದೆ, ನಾನು ಸೈನ್ ಹಾಕ್ಲಿಕ್ರಂದ್ರೆ ನಿನಗೆ ಎಲ್ಲಿಂದ ಬರ್ತದೆ? ನನ್ನ ಹೊಲ ಮನೆ ನಿನಗಲ್ಲ ರಾಣಿ, ಮತ್ತಾರಿಗೆ ಕೊಡಲಿ ನಾನು? ಹೇಳೆ ನನ್ನ ಮುದ್ದಿನ ರಾಣಿ.
ಸಾಕು ಸಾಕು ಸಾಕು, ಹೊಗಳಬೇಡ. ಈಗ ರೊಕ್ಕ ಬೇಕಾದದಕ್ಕೆ ಹೊಗಳಕತ್ತೀವಿ. ಅದೊಂದು ನೂರು ರೂಪಾಯಿ ಕೊಡ್ಕೊಂಬಂದೆ ಅಂದ್ರೆ ಎಲ್ಲನ ಕುಂಡಿ ತೀಯಂಗೆ ಬೀಳ್ತಿದ್ದೆ. ಇಂಥವು ಭಾಳ ನೋಡಿಬಿಟ್ಟೆ ನಾನು. ಮೊದಲು ರಂಗಪ್ಪಲ್ಲ ನೀನು.
ಇಲ್ಲಲ್ಲಿ, ನೀ ನನ್ನ ರಾಣಿ ಕಣೆ, ನೀನು ಹಂಗೆಲ್ಲ ಮಾತಾಡಬೇಡಲ್ಲಿ. ನೀನೆಲ್ಲಿ ನನಗೆ ಅಲ್ಲೋಟು, ನನ್ನ ಮಹಾರಾಣಿ ನೀನು. ನನ್ನ ಅರಮನೆಗೆ ನೀನೇ ಮಹಾರಾಣಿ. ಇದು ನಿಂದೇ ತಾಜ್ ಮಹಲ್. ಫಸ್ಟ್ ನಾನು ನೂರು ರೂಪಾಯಿ ಕೊಡು, ನಾನು ಹೋಗಿ ಚಹಾ ಕುಡಿದು ಬರ್ತೀನಿ.
ಸಾಕು ಸಾಕು, ಅಟ್ಟ ಹತ್ತಿಸ್ಬೇಡ. ಈಗ ನಾನು ಹೇಳೋ ಮಾತು ಸ್ವಲ್ಪ ಜ್ಞಾನ ಇಟ್ಟು ಕೇಳು, ಆತಿಲ್ಲ? ನಾನು ಕೊಡ್ತೀನಿ ನೂರು ರೂಪಾಯಿ. ನಾವು ಯಲ್ಲಮ್ಮ ಗುಡ್ಡಕ್ಕೆ ಹೊಂಟೀವಲ್ಲ ಮುಂದಿನ ವಾರ, ಸೀರೆ ತರಕ ಬೆಂಗ್ಳೂರಿಗೆ ಹೊಂಟೀನಿ ನಾನು ಹನುಮವ್ವ ರತ್ನವನ ಜೊತೆಗೆ. ನೀನು ಸುಮ್ಮನೆ ಕುಡ್ಲಾರ್ದಂಗೆ ನಾಳೆ ಒಂದು ದಿವಸ ಕುಡ್ಲಾರ್ದಂಗಿರು, ನಾಡ್ದು ಬಂದು ನಿನಗೆ ಐನೂರು ರೂಪಾಯಿ ಕೊಡ್ತೀನಿ ನಾನು, ಆತಿಲ್ಲ? ಇವಾಗ ನೂರು ರೂಪಾಯಿ ಇವತ್ತು ಕುಡ್ದತ್ ನಾಳೆ ಕುಡಿಯಂಗಿಲ್ಲ ನೀನು. ಮನೆ ಕಡೆಗೆ ನೋಡ್ಕೊಂತಿರ್ಬೇಕು ನೀನು. ಹಂಗಿದ್ರೆ ನಾಡ್ದು ಐನೂರು ರೂಪಾಯಿ ಕೊಡ್ತೀನಿ ನೀನು ಬಂದು. ಇಲ್ಲ ಅಂತಂದರೆ ಈಗ ನೂರು ರೂಪಾಯಿ ಇಲ್ಲ, ನಾಡ್ದು ಐನೂರು ರೂಪಾಯಿನೂ ಇಲ್ಲ. ನಾ ಬೆಂಗ್ಳೂರಿಗೆ ಹೋಗಿ ಸೀರೆ ತರಾಕಿನೇ.
ಇಲ್ಲೆಲ್ಲೆಲ್ಲೆಲ್ಲೆಲ್ಲ ಬೆಂಗ್ಳೂರಿಗೆ ಹೋಗೋಕೆ ನೀನು ಇಷ್ಟು ಮಸ್ಕ ಹೊಡ್ಯಕತ್ತಿದ್ದೇನೆ? ಇಲ್ಲ, ನನಗೆ ಐನೂರು ರೂಪಾಯಿ ಆದ್ರೆ ಆಗಾಗಲ್ಲ. ನನಗೆ ಇವತ್ತು ಐನೂರು ರೂಪಾಯಿ ಬೇಕು, ನಾಳೆ ನಾಳೆಗೆ ಐನೂರು ರೂಪಾಯಿ ಬೇಕು. ಸಾವಿರ ರೂಪಾಯಿ ಕೊಟ್ರೆ ನಾನು ಸುಮ್ಮನೆ ಬಿಡೋ ಮಗ, ಇಲ್ಲಾಂದ್ರೆ ನೀನು ಹೋಗೋದೇ ಬೇಡ. ನೀನು ಹೋಗೋಕ್ಕೆ ಹೋಗ್ಬೇಡ ಬೆಂಗಳೂರಿಗೆ.
ಸಾವಿರ ರೂಪಾಯಿ ಎಲ್ಲಿಂದ ತರಲಿ ನಿನಗೆ ಸಾವಿರ ರೂಪಾಯಿ? ಅವೆಲ್ಲ ಇಲ್ಲ. ಇವತ್ತು ನೂರು ರೂಪಾಯಿ ಕೊಡ್ತೀನಿ, ನಾಡ್ದು ಒಂದು ಐನೂರು ರೂಪಾಯಿ ಕೊಡ್ತೀನಿ. ಮರದಿಂದ ಮನೆಗಿರು. ಕುಡ್ದು ಕುಡ್ದು ಎಲ್ಲಾನು ಚರಂಡಿ ಬಾಗಿಲ ಬಿದ್ದೆ ಅಂದ್ರೆ ನಿನ್ನ ಹೆಂಗೆ ಮಾಡ್ತೀನಿ ನೋಡು.
ಸಾವಿರ ರೂಪಾಯಿ ಕೊಡು, ಇರ್ತೀನಿ ಮನೆ ಒಳಗೆ. ಇಲ್ಲ ಅಂದ್ರೆ ನನಗೆ ಅದೆಲ್ಲ ಗೊತ್ತಿಲ್ಲ. ಮನೆಯೊಳಗೆ ಸಾಮಾನು ಏನಾರ ಮಾರ್ತೀನಿ ನಾನು, ನಿನ್ನಿಷ್ಟ. ನೀನು ಹೋಗಿದ್ದೇನು ಬೆಂಗಳೂರಿಗೆ? ನೋಡ್ಬಾರ್ದು ಯಾಕೆ?
ಸಾವಿರ ರೂಪಾಯಿ ಎಲ್ಲ ಕೊಡೋದಾಗಲ್ಲ, ಐನೂರು ರೂಪಾಯಿ ಕೊಡ್ತೀನಿ ನಾಳೆ ನಾಡ್ದು. ನಾಳೆ ಕುಡಿಬಾರ್ದು ನೀನು. ಇದ್ರ ಮೇಲೆ ನಿನ್ನಿಷ್ಟ, ಇಲ್ಲಾಂದ್ರೆ ಹೋಗು.
ಇವತ್ತು ಐನೂರು ರೂಪಾಯಿ ಕೊಡು, ನಾಡ್ದು ಐನೂರು ರೂಪಾಯಿ ಕೊಡು.
ಇಲ್ಲ, ಇವತ್ತು ಐನೂರು ರೂಪಾಯಿ ಕೊಡಲ್ಲ. ಈಗ ನೂರು ರೂಪಾಯಿ ಕೊಡ್ತೀನಿ, ನಾಡ್ದು ಐನೂರು ರೂಪಾಯಿ ಕೊಡ್ತೀನಿ.
ಹೌದೇನಲ್ಲಿ? ನೋಡ್ಬಾರ್ದು ಯಾಕೆ? ನೀನು ಬೆಂಗಳೂರಿಗೆ ಹೋಗಿ ನೋಡಮ್ಮ.
ಸುಮ್ಮನೆ ಹೋಗು, ನನಗೆ ತಲೆ ಕೆಡಿಸ್ಬೇಡ. ನಾನು ಹೇಳ್ತ ನೋಡು, ಜಗಳ ಆಡಂಗಿತ್ತಂದ್ರೆ ನೋಡಿ ನಿನ್ನಿಷ್ಟ.
ನನಗೆ ಅಂತಿದ್ದೆ ಜಗಳ ಆಡಬೇಡ ಅಂತ. ಇವಾಗ ನನಗೆ ಐನೂರು ರೂಪಾಯಿ ಬೇಕಂದ್ರೆ ಬೇಕು, ಕೊಡ್ಬೇಕಷ್ಟೆ.
ಐನೂರು ರೂಪಾಯಿ ಕೊಡೋದಾಗಲ್ಲ, ನೂರು ರೂಪಾಯಿ ಕೊಡ್ತೀನಿ ನಡಿ.
ಹಾಂ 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 ಅದೆಲ್ಲ ಆಗಲ್ಲ. ಐನೂರು ರೂಪಾಯಿ ಬೇಕಂದ್ರೆ ಬೇಕು.
ಬೆಂಗ್ಳೂರಿಗೆ ಹೊಂಟಾಳ, ಮನೆ ಮುಂದೆ ಬೀಳ್ಬೇಕಂತ. ಇವತ್ತು ನೂರು ರೂಪಾಯಿ ಕೊಡ್ತಾಳಂತ, ನಾಡ್ದು ಬಂದು ಐನೂರು ರೂಪಾಯಿ ಕೊಡ್ತಾಳಂತ. ನಾಳೆಗೆ ಇವರಪ್ಪನ ಮನೆ ಆಸ್ತಿ ಮಾರಿ ಉಣ್ಬೇಕನ್ ನಾನು? ಏನು ಇವರಪ್ಪನ ಆಸ್ತಿ ಮಾರಿಗೆ ನಾನು ಕುಡಿಬೇಕು? ನಾಳೆ ಕುಡಿಯೋದು ಯಾರು? ನಾನೇ ತಾನೇ ಕುಡಿಬೇಕು. ಇವತ್ತು ಐನೂರು ರೂಪಾಯಿ ಕೊಟ್ರೆ ನಾಳೆಗೆ ಆಗ್ತದೆ. ನಾಲ್ಕು ದಿನ ಮಜಾ ಉಡಾಯಿಸ್ಬೇಕಂದ್ರೆ ಸಾವಿರ ರೂಪಾಯಿಗೆ ದೆವ್ವಕ್ಕೆ ಕಾಳು ಅಂತ ಬಿಡಬಾರ್ದು.
ಯವ್ವ, ಇದ್ರ ತಂದಿಡ್ಲಿ ಇದಾಯ್ತವ ಯವ್ವ. ಇದು ಕೊಡತನ ಬಿಡಾಗಲ್ಲ. ಏನಂತ ಜೋಪಾನವಾಗಿ ಇಟ್ಕೊಂಡು ಹೋದ್ರೆ ಆಯ್ತು, ಕೊಟ್ಟ ಬಿಡ್ತೀನಂತ ಸಾವಿರ ರೂಪಾಯಿ. ಹೋಗಕ್ಕೆ ಬಿಡಕ್ಕೆ ಜಗಳ ಆಡ್ಕೊಂತ ನಿಂದಿರ್ತದ. ನನ್ನ ಹಣೆ ಬರನೇ ಇಷ್ಟ ಆಯ್ತು, ಎಲ್ಲಿಗೆ ಹೋಗೋಕ್ಕಿಲ್ಲ ಬರೋಕ್ಕಿಲ್ಲ. ಇಂಥ ಕುಡ್ಕನ್ ಕಡೆ ಅಂದ್ರೆ ಇದೇ ಬಾಳವ್ ನಮ್ಮದು. ಈ ದೇವ್ರಂಬ ಕೂರಿ ನನ್ನ ಮಗ ಇದೇ ಮಾಡಿಟ್ಟು ನನ್ನ ಹಣೆ ಬರ್ದು ಕೆಟ್ಟಿ ಗಂಡಿ ಬರ್ದಿಟ್ಟ.